ಸ್ಪಷ್ಟದಿ ಅಶ್ವಲಯವನು, ಸ್ಪಷ್ಟದಿ ಅಶ್ವಲಯವನು, ತಾನು ಹಿತದ ನದಿಕವ ಅಧಿಕಾರಿಯವನು. ಸ್ಪಷ್ಟದಿ ಅಶ್ವಲಯವನು, ತಾನು ಹಿತದ ನದಿಕವ ಅಧಿಕಾರಿಯವನು.
ಸಲಾಂ ಮಾಲೇಕೋ ಗನವಲ ಸಲಾಂ. ಸಲಾಂ ಮಾಲೇಕೋ ಸಲಾಂ.
ನಮಸ್ಕಾರ.
ಓ, ನೀನು ಹಿಂದೂ ಉಂಟು, ನಾನು ಮುಂದು ಉಂಟು. ಮುಸಲ್ಮಾನ್ ಬೋಲೆ ತೋ ಮುಂದು, ಹಿಂದೂ ಬೋಲೆ ತೋ ನೀವು ಹಿಂದೂ. ನೀನು ಯಾಕೆ ಹಿಂದೂ ಆಯಿತು, ನಾವು ಯಾಕೆ ಮುಂದು ಆಯಿತು ಅಂತ ಹೇಳ್ತದೆ.
ಅದೇನು ನಿನಗೆ ಹೇಳ್ಕೊಳ್ಳೋಕೆ ನಾವು ಅಂತ ಹೇಳುದು, ಬೇರೆಯವರಿಗೆ ಹೇಳುವಾಗ ನೀನು ಅಂತ ಹೇಳುದು. ಹಪ್ಪು ಸಾಹೇಬ, ಸರಿ ಮಾತಾಡ.
ಅದು ನಿಮ್ದು ಕನ್ನಡ ಉಂಟಲ್ಲ.
ಕನ್ನಡ.
ಹಾ.
ನೀ ಹೇಳಿದ್ ಬೇರೆ, ದೂರದ ವಿದೇಶ ಅದು.
ಇದು ಸ್ವಲ್ಪ ಸ್ವಲ್ಪ ಕಲಿತಾ ಉಂಟು.
ಹ್ಮ್ ಹ್ಮ್ ಇಷ್ಟು ವರ್ಷ ಆಯ್ತು ಸರ್, ಇನ್ನು ಸ್ವಲ್ಪ ಸ್ವಲ್ಪ ಕಲಿತಾ ಉಂಟ.
ಇದು ಪೂರ್ಣ ಪ್ರಮಾಣದಲ್ಲಿ ಕಲೀಲಿಕ್ಕೆ ಆಗ್ಲಿಲ್ಲ. ಯಾಕೆ? ನಿಮ್ಮಂಥದ್ದು ಆದ್ಮಿದು ನಮ್ಗೆ ಸಿಗ್ಲಿಲ್ಲಲ್ಲ.
ನಿಮ್ದೆಲ್ಲ ಹಾವಳಿ ಈಗ.
ಹ?
ನಮ್ಮ ಆಚೆ ಈಚೆಗಿರೋ ದೇಶದವ್ರಲ್ಲ, ನಿಮ್ಮನವ್ರದ್ದೇ ಹಾವಳಿ ಅಂತ ಹಾವಳಿ ಅಂತ.
ಎಂತದ್ದು ಆಯ್ತು? ನಮ್ದು ಜನ ಏನಾದ್ರು ಉಪದ್ರ ಕೊಟ್ಟರೆ ಹೇಳಬೇಕು.
ಆಗ್ತದೆ ನೋಡು ಸ್ವಲ್ಪ ದಿವಸದಲ್ಲಿ ನಿಮ್ಗೆ.
ಅದು ಯಾರ್ಯಾರೋ ಮಾಡಿದ್ದಕ್ಕೆ ನಾವು ಹೊಣೆಗಾರರಲ್ಲ. ನಾವು ಏನ್ ಮಾಡಿತ್ತು ಅದು ಹೇಳಬೇಕು.
ಒಳಗಿಂದ ಒಳಗೆ ಮಾಡ್ತೀರಲ್ಲ ನೀವು.
ಎಂತದ್ದು ಮಾಡಿತ್ತು ಹೀಗೆ ಹೇಳಿದ್ರೆ, ನಮ್ದು ಎಂತದ್ದು ಕೇಳಿದ್ರೆ ಮತ್ತೆ ನಿಮ್ದು ಅಪಾಯ ಉಂಟು. ಜಾಗ್ರತೆ ಮಾಡ್ಬೇಕು. ಅದು ಅಲ್ಲ, ನಾನು ಹೇಳಿದ್ದು ಏನು, ನೀವು ಹಿಂದೂ ಯಾಕಾಯ್ತು, ನಾವು ಮುಂದು ಯಾಕಾಯ್ತು ಅದು ಹೇಳ್ತದೆ.
ಯಾಕೆ?
ನೀವು ಅವರಿಗೆ ಕೈ ಮುಗುವುದು ಹೇಗೆ?
ಎರಡು ಕೈ ಜೋಡಿಸಿ.
ಹೀಗೆ ಮುಗಿಯುವುದು. ನಮ್ದು ಆಗಲ್ಲ. ನಾವು ಅಲ್ಲನನ್ನು ಹೀಗೆ ಮಾಡ್ಕೊಂಡು ಬೇಡ್ತದೆ.
ಹೌದಾ?
ಹೌದೌದು. ನೀವೇ ಕೈ ಮುಕ್ಕೊಂಡು ಹೀಗೆ ಬೇಡುವಾಗ ನಿಮ್ದು ದೇವರು ಏನಾದ್ರು ಕೊಟ್ರೆ ಉಂಟಲ್ಲ, ಇದು ಪುಸ್ತಕ ಜಾರಿ ಕೆಳಗೆ ಬಿದ್ದು ಹೋಗ್ತದೆ. ನಮ್ದು ಆಗಲ್ಲ. ಹೀಗೆ ಮಾಡಿ ಬೇಡ್ತಾರೆ, ಅಲ್ಲ ನಮ್ಗೆ ಏನಾದ್ರು ಕೊಡು ಅಲ್ಲ ಅಂತ. ನಮ್ಮ ಅಲ್ಲ ಏನಾದ್ರೂ ಕೊಟ್ರೆ ಅಲ್ಲೇ ಪುಸ್ತಕ ಇಟ್ಕೊಳ್ತಾರೆ. ನಮ್ದು ನಿಮ್ದು ತುಂಬಾ ವ್ಯತ್ಯಾಸ ಉಂಟು.
ಹೌದಪ್ಪ.
ಈ ಕೆಲವು ವಿಷಯ ನಿನ್ನಲ್ಲಿ ಹೇಳ್ತದೆ. ಆದರೆ ಇದು ನಾನು ಹೇಳುವುದಲ್ಲ, ಈ ಮಂದಿ ಹೇಳುವುದನ್ನ ನಿನ್ನಲ್ಲಿ ನಾನು ಹೇಳ್ತದೆ.
ಆಯ್ತು, ಹೇಳು ಮಾರ್ರೆ.
ಅಡಿಪಾಯ ಹಾಕಬೇಕು. ಈ ಮಂದಿ ಹೇಳುವುದನ್ನ ನಾನು ನಿನ್ನಲ್ಲಿ ಹೇಳ್ತೇನೆ. ಆಯ್ತಾ? ಹೇಳಬಹುದಾ?
ಹೇಳ ಹೇಳ.
ಅಂದ್ರೆ ಈ ಮಂದಿ ಹೇಳುವುದು ಏನು? ನಿಮ್ದು ಜಾತಿ ದೇವರಿಗೆ ಏನು ಹೇಳ್ತದೆ? ಅದು ಹೊಟ್ಟೆ ಬಾಕ ದೇವರು ಅಂತದೆ.
ಯಾಕೆ?
ನೀವು ಹೋಗುವಾಗ ದೇವರಿಗೆ ಹಣ್ಣು ಎಲ್ಲ ಹಿಡ್ಕೊಂಡು ಹೋಗುವುದಿಲ್ಲ?
ಹ್ಮ್ ಹ್ಮ್ ಹ್ಮ್.
ಅದಕ್ಕೆ ಹೊಟ್ಟೆ ಬಾಕ ದೇವರು ಅಂತ ಹೇಳುವುದು.
ಮತ್ತೆ?
ಮತ್ತೆ ಈ ಕಿಚನ್ ದೇವರು ಇಲ್ಲ?
ಹೌದು ಹೌದು.
ಆ ಕಿಚನ್ ದೇವರಿಗೆ ಹೇಳುವುದೇನು?
ಏನು?
ಅದಕ್ಕೆ ಕಣ್ಣು ಕಾಣುವುದಿಲ್ಲ ಅಂತ ಹೇಳುವುದು.
ಯಾಕೆ?
ಅದು ಆ ದೇವರ ಎದುರ ಮೇಣದ ಬತ್ತಿ ಹಚ್ಚುತ್ತದಲ್ಲ.
ಹಾಗೆ.
ಹಾ ಹಾ ಹಾ. ನಮ್ದು ದೇವರಿಗೆ ಹೇಳುವುದೇನು?
ಏನು?
ಅದು ಕೆಪ್ಪ ದೇವರು ಅಂತ ಹೇಳುವುದು.
ಅದು ಎಂತಕ್ಕೆ?
ಅಂದ್ರೆ ನಾವು 3 ಸಾರಿ ದಿವಸಕ್ಕೆ ಅಲ್ಲ ಅಂತ ಕೂಗ್ತದಲ್ಲ, ಅದಕ್ಕೆ ಕೆಪ್ಪ ದೇವರು ಅಂತ ಹೇಳುವುದು.
ಹೌದು.
ಹೌದೌದು. ಮತ್ತೆ ಒಂದು ಕಥೆ ನಡೆದಿದ್ದು ಗೊತ್ತುಂಟು?
ಏನ್ ಕತೆ?
ಒಂದು ಸಾರಿ ನಮ್ದು ಜಾತಿದು ಆದ್ಮಿ, ನಿಮ್ದು ಜಾತಿದು ಆದ್ಮಿ, ಮತ್ತೆ ಕಿಚನ್ ಆದ್ಮಿ ಈ ಆರಕ್ಕೆ ಹೋಯ್ತು.
ಓ.
ದೋಣಿಯಲ್ಲಿ ಈ ಆರಕ್ಕೆ ಹೋಯ್ತು. ಜೋರಾಗಿ ಮಳೆ ಬಂತು, ಗಾಳಿ ಬಂತು. ದೋಣಿ ಆಚೆ ಈಚೆ ಆಗಿ ಮಗುಚಿ ಬಿದ್ದಿತ್ತು.
ಹ್ಮ್ ಹ್ಮ್
ಹೊಳೆಯಲ್ಲಿ 3 ಆದ್ಮಿ ಗುಳುಮ. ಆವಾಗ ಏನು ಮಾಡ್ತು? ನಮ್ದು ಆದ್ಮಿ ಉಂಟಲ್ಲ, ಹಾಗೆ ಅಲ್ಲ ನಾನು ಸಾಯ್ತದೆ, ನನ್ನನ್ನು ಕಾಪಾಡು ಅಂತ ಹೇಳಿತ್ತು. ನಮ್ದು ಅಲ್ಲ ಬಂತು, ತಕೊಂಡು ಹೋಗಿ ನಮ್ದು ಆದ್ಮಿಯನ್ನ ದಡಕ್ಕೆ ಬಿಟ್ಟಿತ್ತು.
ಅಯ್ಯೋ.
ಈ ಕಿಚನ್ ಆದ್ಮಿಯಾಗೆ ಯೇಸು ನಾನು ಸಾಯ್ತದೆ, ನನ್ನನ್ನು ಕಾಪಾಡು ಅಂತ ಹೇಳಿತ್ತು.
ಹ್ಮ್ ಹ್ಮ್
ಆಮೇಲೆ ಯೇಸು ಬಂತು, ಆ ಆದ್ಮಿಯನ್ನು ತಕೊಂಡು ಹೋಗಿ ದಡಕ್ಕೆ ಹಾಕಿತ್ತು. ನಿಮ್ದು ಆದ್ಮಿ ಉಂಟಲ್ಲ,
ಒಳ್ಳೆ ಪುರ್ಸೊತ್ತಲ್ಲಿ ಇದ್ದಂತ ಇತ್ತು ನಿಮ್ ದೇವರು.
ಯಾರು?
ಕೂಗ್ ಬಂದು ಪಟ್ನೆ ತಗೊಂಡು ಹೋದ್ನಲ್ಲ.
ಹಾ, ಹೌದು, ಅದಕ್ಕೆ ಹೇಳಿದ್ದು ನಿಮ್ದು ಆದ್ಮಿ ಉಂಟಲ್ಲ, ಮುಳುಗ್ತದೆ ಹೇಳ್ತದೆ. ಒಂದು ಸಾರಿ ಮುಳುಗಿ ಹೇಳುವಾಗ ಅದೇ ಚೌಡೇಶ್ವರಿ ನನ್ನನ್ನು ಕಾಪಾಡು ಅಂತ ಹೇಳಿ, ಮತ್ತೊಂದು ಸಾರಿ ಮುಳುಗಿ ಹೇಳುವಾಗ ಅರೆ ವಿಷ್ಣು ನನ್ನನ್ನು ಕಾಪಾಡು ಅಂತ ಹೇಳಿ, ಮತ್ತೊಂದು ಸಾರಿ ಮುಳುಗಿ ಹೇಳುವಾಗ ಅರೆ ಈಶ್ವರ ನನ್ನನ್ನು ಕಾಪಾಡು ಅಂತ ಹೇಳಿ. ಆ ದೇವರು ಕಾಪಾಡ್ತೆ ಅಂತ ಇದು ಸುಮ್ಮನಿರಿತು, ಈ ದೇವರು ಕಾಪಾಡ್ತೆ ಅಂತ ಅದು ಸುಮ್ಮನೆ. ನಿಮ್ದು ಆದ್ಮಿ ಮುಳುಗ್ತಾ ಹೇಳ್ತಾ ಉಂಟು. ಆವಾಗ ನಮ್ದು ಆದ್ಮಿ ಉಂಟಲ್ಲ, ನಿಮ್ದು ಗಣಪತಿ ಇಲ್ಲ? ಈ ಹೌದೌದು.
ಗಣಪತಿ.
ಈ ಗಣಪತಿ ದಡದ ಮೇಲೆ ನಿಂತ್ಕೊಂಡು ಚಕ್ಕನಕ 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 ಕುಣಿತಾ ಉಂಟು.
ಗಣಪತಿ.
ಹೌದೌದು.
ಯಾಕಂತೆ?
ಆವಾಗ ಕೇಳಿತು ನಮ್ದು ದೇವರು ಎಲ್ಲ ಕೇಳಿತು, ನಮ್ದು ಜಾತಿದು ಆದ್ಮಿ ಸಾಯುವಾಗ ಹೋಗಿ ರಕ್ಷಣೆ ಮಾಡಿತ್ತು, ನೀನು ನಿಮ್ದು ಆದ್ಮಿ ಅಲ್ಲೇ ಮುಳುಗ್ತಾ ಹೇಳ್ತಾ ಉಂಟು, ರಕ್ಷಣೆ ಮಾಡುವುದು ಬಿಟ್ಟು ಕುಣಿತಾ ಉಂಟಲ್ಲ ಯಾಕೆ ಅಂತ ಕೇಳಿತು.
ಹ್ಮ್ ಹ್ಮ್
ಆವಾಗ ನಿಮ್ದು ಗಣಪತಿ ಏನ್ ಹೇಳಿತ್ತು ಗೊತ್ತು?
ಏನು ಏನು?
ಆವಾಗ 1 ತಿಂಗಳು 15 ದಿವಸ ಅಂತ ಚೌತಿ ಅಂತ ಮಾಡ್ತದೆ.
ಚತುರ್ಥಿ, ಗಣೇಶ ಚತುರ್ಥಿ.
15 ದಿವಸ 1 ತಿಂಗಳ ಕುಣಿಸ್ತದೆ. ಆಮೇಲೆ ಡೋರು ನಗಾರಿ ಎಲ್ಲ ತಕೊಂಡು ಟಂಕನಕ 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 ಅಂತ ಕುಣಿತಾ ಹೋಗಿ ನನ್ನನ್ನು ನೀರಲ್ಲಿ ಗುಳುಮ್ಮ ಹೊತ್ತಾಗ್ತದೆ. ಆವಾಗ ಆ ಆದ್ಮಿ ಕುಣಿತಾ ಇತ್ತು, ಈಗ ಆದ್ಮಿ ಮುಳುಗ್ತಾ ಉಂಟು, ನಾನು ಕುಣಿತಾ ಹೇಳ್ಕೊಂಡು ನಿಮ್ಮ ಗಣಪತಿ ಕುಣಿತಾ ಉಂಟು.
ಓಹೋ, ಇದು ನಿನ್ಗೆ ಹೇಳ್ದ ಪುಣ್ಯಾತ್ಮ ಯಾರು?
ಅದಕ್ಕೆ ಹೇಳಿದ್ದು ನಾನು, ಇದು ನಾನು ಹೇಳುವುದಲ್ಲ, ಮಂದಿ ಮಂದಿ ಹೇಳಿದ್ದು ಅಂತ ಅಡಿಪಾಯ ಹಾಕೊಂಡಿದ್ದೆ ಅದಕ್ಕೆ.
ಹೇಳ್ದ ಒಂದು ಸಿಗ್ಬೇಕು ಪುಣ್ಯಾತ್ಮ.
ಅದು ಆಗಲ್ಲ ಸಿಗುವುದು ಆದ್ಮಿ ಅಲ್ಲ ಅದು. ಅದಕ್ಕೆ ಹೇಳುವುದು ಈ ಕೆಲವರು ಉಂಟಲ್ಲ, ಭೇದ ಭಾವ ಮಾಡುವುದು.
ಹೌದಪ್ಪ.
ಯಾಕೆ ಮತ್ತೊಂದು ಕತೆ ಗೊತ್ತುಂಟು ನಿಮ್ಗೆ?
ಏನ್ ಕತೆ ಹೇಳ?
ಇದು ನಿಮ್ದು ಹೇಮಂತ ಇಲ್ಲ?
ಹನುಮಂತ, ಆಂಜನೇಯ.
ನಿಮ್ದು ಹೇಮಂತನಿಗೂ ನಮ್ದು ಜಾತಿಗೂ ದೇವರಿಗೂ ಒಂದು ದಿವಸ ಪಂತ ಬಿತ್ತು.
ಏನ್ ಬಂತ?
ಅಲ್ಲನಿಗೆ ಮತ್ತು ಹನುಮಂತನಿಗೆ. ನಮ್ದು ಅಲ್ಲ, ನಿಮ್ದು ಹೇಮಂತನಿಗೆ ಮೂರು ಕೊಡುವುದು. ನಿಮ್ದು ಹನುಮಂತ ನಮ್ಮ ಅಲ್ಲನಿಗೆ ಮೂರು ಕೊಡುವುದು. ಮೊದಲು ಕೊಡುವುದು ನಮ್ದು ದೇವರು. ನಿಮ್ದು ಗಣಪತಿಗೆ, ಇದು ಹನುಮಂತನಿಗೆ ಉಂಟಲ್ಲ, ಪಟಾಲ ಒಂದು ಬಿಟ್ಟಿತ್ತು. ನಿಮ್ದು ಹನುಮಂತ ಓಡ್ಲಿಕ್ಕೆ ಶುರು ಮಾಡ್ತು, ಮತ್ತೆ ಯಾರು ಬಂದು ಕೂರ್ಸಿತು. ಮತ್ತೆ ಮೂರು ಮೂರು ಸಾರಿ ಹೊಡೆಯಿತು. ನಿಮ್ದು ಹನುಮಂತ ಸುಮ್ಮನೆ ಕೂತ್ಕೊಳ್ತು. ಆಮೇಲೆ ನಿಮ್ದು ಹನುಮಂತ ನಮ್ದು ಇದಕ್ಕೆ ಹೊಡಿಬೇಡ, ದೇವ್ರಿಗೆ ಹೊಡಿಬೇಡ, ಅಲ್ಲನಿಗೆ.
ಹ್ಮ್ ಹ್ಮ್
ಒಂದು ನಮ್ಮ ಅಲ್ಲನಿಗೆ ಒಂದು ಬಿಟ್ಟಿತ್ತು ನಿಮ್ದು ಹನುಮಂತ. ನಮ್ದು ಅಲ್ಲ ಇವತ್ತುವರೆಗೂ ಇಲ್ಲ. ಅದಕ್ಕೆ ನಾವು ಕೂಗುವುದು, ಮೂರು ಸಾರಿ ಕೂಗುವುದು ಯಾಕೆ? ಇಲ್ಲಿ ಕೂಗುವುದು ನಾವು, ಅರೆ ಅಲ್ವಾ ರಸಗುಲ್ಲಿಲ್ವಾ ಮಹಮ್ಮದ್ ಅಂತ ಕೂಗುವುದು. ಇನ್ನೊಂದು ಕೊಳ್ಳಿಯಲ್ಲಿ ಮತ್ತೆ ಹೇಳುವುದು, ಅಲ್ಲಿ ಬಂದ್ರೆ ಅವನು ಸೂಚನೆ ಕೊಡಬೇಕಲ್ಲ, ಮಹಮ್ಮದ್ ರಸಗುಲ್ ಇಲ್ಲಿ ಬರ್ಲಿಲ್ವಾ ಮಹಮ್ಮದ್ ಅಲ್ವಾ ಅಂತ ಕೂಗುವುದು. ಮತ್ತೊಂದು ಕೊಳ್ಳಿಗೆ ಹೋಗಿ ಕೇಳುವುದು, ಅಲ್ಲಿ ಬಂದಿರ್ಬೋದು. ಎಲ್ಲ ಕೂಗ್ತಾ ಉಂಟು ಬಿಟ್ರೆ ನಮ್ದು ಅಲ್ಲ ಇವತ್ತುವರೆಗೂ ಇಲ್ಲ. ಅದು ಕೂಗುವುದಷ್ಟೇ. ಹೇಳ್ದೆ ಅಂತ ಬೇಸರ ಮಾಡ್ಬೇಡ. ಮುಂದೆ ಹೇಳುವುದು.
ಆಯ್ತಪ್ಪ.
ನಾನು ಹೇಳುವುದಲ್ಲ, ಮುಂದೆ ಮುಂದೆ ಹೇಳುವುದು. ಹೌದು, ನಾನು ನಿಮ್ಮಲ್ಲಿ ಕೇಳ್ತೇನೆ, ಈ ಜಾತಿ ಭೇದ ಇದೆಲ್ಲ ಯಾಕೆ ಮಾಡಬೇಕು?
ಅಲ್ವಾ?
ನೀತಿ ಒಂದು ಸರಿ ಇದ್ರೆ ಸಾಕಲ್ಲ?
ಹೌದಪ್ಪ.
ಎಲ್ಲ ಅದು ಸಾಹೇಬ್ರು ಉಂಟು, ಇವರು ಇದು ಉಂಟು, ಅದೆಲ್ಲ ಯಾಕೆ ಬೇಕು ಅಂತ ಕೇಳ್ತದೆ. ನಿಮ್ಮಲ್ಲೇ ಕೇಳ್ತದೆ. ನಾನು ಈಗ ಒಂದು ಕತ್ತಿ ತಕೊಂಡು ಬಂದು ನಿಮ್ಮ ಕುತ್ತಿಗೆ ಕಡಿತದೆ, ನಿಮಗೆ ಬರುವುದು ರಕ್ತ ಅಲ್ಲ, ಕೆಂಪು ರಕ್ತ ಅಲ್ಲ? ಒಂದು ಸೂಜಿ ತಕೊಂಡು ಬಂದು ನನ್ನದ್ದು ಹೀಗೆ ಮಾಡ್ತದೆ, ಸಣ್ಣ ಸೂಜಿ.
ಪಾಪಿ ಮಗನೇ, ನಿನಗೆ ಮಾತ್ರ ಸಣ್ಣ ಸೂಜಿ, ನಾನು ಕತ್ತಿಯಲ್ಲಿ ಕಡಿಬೇಕು. ಇಲ್ಲೇ ನಿನ್ ಬುದ್ಧಿ ತೋರಿಸ್ತೀಯಲ್ಲ.
ಅಲ್ಲ, ವಿಷಯ
ಅದಕ್ಕಿಂತ ಕತ್ತಿಯಲ್ಲಿ ನೀನು ಕುತ್ತಿಗೆನೆ ಕೊಂಡು ಹಾಕ್ಬೇಕು.
ಅದಲ್ಲ, ವಿಷಯ ಹೇಳಿದ್ದು. ಈಗ ನನ್ನನ್ನು ಕಡಿದು ಕೆಂಪು ರಕ್ತ ಬರುವುದು, ನಿಮ್ಮನ್ನು ಕಡಿದ್ರು ಕೆಂಪು ರಕ್ತ ಬರುವುದು.
ಹೌದಪ್ಪ, ಹೌದಪ್ಪ.
ಮತ್ತೆ ಯಾಕೆ ಭೇದ ಮಾಡಬೇಕು? ಈಗ ಮತ್ತೆ ನಿಮ್ದು ಈ ಮಳೆ ಬರ್ಲಿಲ್ಲ ಅಂತ ಆದ್ರೆ ನೀವೇನ್ ಮಾಡ್ತದೆ ಈಗ?
ಹೋಮ, ಹವನ, ಪರ್ಜನ್ಯ ಇತ್ಯಾದಿಗಳು ಮಾಡ್ತೇವೆ. ಈಶ್ವರನಿಗೆ ಶಿಯಾಳ ಅಭಿಷೇಕ.
ಎಲ್ಲದೂ ಮಾಡ್ತದೆ, ಹೌದಾ? ಆವಾಗ ಅಷ್ಟು ಮಾಡಿದ ಮೇಲೆ ಮಳೆ ಬರ್ತದೆ ಅಂತ ತಿಳ್ಕೊಳ್ಳುವ. ಆವಾಗ ಆ ಮಳೆಗೆ ಗೊತ್ತುಂಟು, ಇದು ಮಾಡಿದ್ದು ಬ್ರಾಹ್ಮಣರು, ಬ್ರಾಹ್ಮಣರ ಮನೇಲಿ ಮಾತ್ರ ಬೀಳ್ಬೇಕು, ಸಾಹೇಬರ ಮನೇಲಿ ನಾ ಬೀಳಬಾರ್ದು. ಅದು ಮಳೆ ಗೊತ್ತುಂಟು? ಇಲ್ಲ, ಪರಿಭೇದ ಇಲ್ಲ. ಪರಿಭೇದ ಮಾಡುವುದು ನಾವು ನಮ್ಮೊಳಗೆ ಮಾಡ್ಕೊಳ್ಳುವುದು. ಈಗ ನನ್ನ ಮನಸ್ಸು ಇದ್ದಾಗೆ ನಿಮ್ಮ ಮನಸ್ಸು ಇದ್ರೆ ಎಲ್ಲದೂ ಒಳ್ಳೇದಾಗ್ತಿತ್ತು.
ಅಲ್ಲ, ಹಾಗೆ ಹಾಗೆ. ಅದಕ್ಕೆ ನಿನಗೆ ಸೂಜಿ ಚುಚ್ಚುದು, ನಾನು ಕತ್ತಿಯಲ್ಲಿ ಕಡಿಯೋದಲ್ಲ.
ಅಲ್ಲ, ವಿಷಯ ಹೇಳಿದ್ದು.
ಹಾ, ಹೇಳ.
ಅದಕ್ಕೆ ಪರಿಭೇದ ಮಾಡಬಾರ್ದು ಅಂತ ಹೇಳುವುದು. ನಿಮ್ಮಲ್ಲಿ ಮಾತಾಡ್ತಾ ನಂಗೆ ಸಮಯ ಹೋಗಿದ್ದೇ ಗೊತ್ತಾಗ್ಲಿಲ್ಲ.
ಅಲ್ಲ?
ಹೌದೌದು. ನಾನು ಅರಮನೆಯಲ್ಲಿ ಕುದುರೆ ಕಾದುಕೊಂಡು ಉಂಟು ನಂದು. ಹೌದೌದು, ಅಲ್ಲಿಗೆ ಹೋಗಬೇಕು ಹೋಗಬೇಕು ಅಂತ ಆದ್ರೆ ನಂಗೊಬ್ಳು ಮೆಗಳಿದ್ದಾಳೆ, ನಿಮ್ಗೆ ಗೊತ್ತಿಲ್ಲ?
ಮಗಳಿದ್ದಾಳ? ಕರಿ ಕರಿ.
ಜಮೀಲ, ಜಮೀಲ. ಅವಳು ಕರೆದು ಹೇಳಿ ಹೋಗಬೇಡ ನಾನು. ಕರೀತದೆ, ಜಮೀಲ.
ಬಕರಾಜ ಗಮನೆ ಜಮೀಲಾ. ಬಕರಾಜ ಗಮನೆ, ಬಕರಾಜ ಗಮನೆ ಜಮೀಲ, ತಾನು ಶುಕವಾಣಿ ಪಣಿವೇಣಿ ಕೇಳ, ತಾನು ಶುಕವಾಣಿ, ಶುಕವಾಣಿ ಪಣಿವೇಣಿ, ಶುಕವಾಣಿ ಪಣಿವೇಣಿ ಕೇಳ. ಸುಕುಮಾರಿ ಮಾರನ ಗಿಣಿಯೋ, ಸುಕುಮಾರಿ ಮಾರನ ಗಿಣಿಯೋ, ಮಾರನ ಗಿಣಿಯೋ, ಮೆಲ್ಲ ತಕದಿಮಿ ತಕಜಣು ತಕದಿಮಿ ತಕಜಣು ತಕದಿಮಿ ತಕಜಣು ತಕದಿಮಿಗೆ ಜಯ ಇಕ್ಕುತ ಬರಲು, ಮೆಲ್ಲ ತಕದಿಮಿ ತಕಜಣು ತಕದಿಮಿಗೆ ಜಯ ಇಕ್ಕುತ ಬರಲು. ಸುಕುಮಾರಿ ಮಾರನ ಗಿಣಿಯು ಮೆಲ್ಲ ತಗದಿಮಿಗೆ ಇಕ್ಕುತ ಬರಲು, ಮೆಲ್ಲ ತಗದಿಮಿಗೆ ನೀಕುತ ಬರಲು. ಆ, ಆ, ಬಕರಾಜ ಗಮನೆ ಜಮೀಲ, ತಾನು ಶುಕವೇಣಿ ಬಣಿವೇಣಿ ಮೇಳ, ತಾನು ಶುಕವಾಣಿ ಬಣಿವೇಣಿ ಏಳ. ಜಮೀಲ.
ಸಲಾಮ್ ಅಲೈಕುಂ.
ಒಳ್ಳೇದು ಆಗ್ಲಿ, ಒಳ್ಳೇದು ಆಗ್ಲಿ.
ಅಬ್ಬು.
ಹ್ಮ್?
ನಾನು ಒಳಗಡೆ ಇಲ್ಲಿ.
ಏನು ಮಾಡ್ತಾ ಇತ್ತು ಇಷ್ಟೊತ್ತು? ಕರೆದ್ರು ಬರ್ಲಿಲ್ಲ ನೀನು.
ಕಾನ ಪಕಾನೆ ಅಂತ ಇತ್ತು.
ಓ, ಇಷ್ಟೊತ್ತಿಗೆ?
ಕಾನ ಕಾನ.
ಹಾ ಹಾ ಹಾ.
ಹಾ.
ಹಾ ಹಾ, ನನಗೆ ಊಟ ಮಾಡೋದಕ್ಕೆ ಸಮಯ ಇಲ್ಲ.
ನೀನು ಅಷ್ಟು ಹೊತ್ತಿಗೆ ಜಮೀಲ ಬಾ ಜಮೀಲ ಬಾ ಅಂತ ಹೇಳಿದ್ರೆ ನಮ್ದು ಮನೆಯಲ್ಲಿ ಯಾರೆಲ್ಲ ಇರುದು?
ನಮ್ದು ಇಬ್ಬರದೇ ಇರುದು.
ಅಲ್ವಾ?
ಹೌದು.
ನಂದು ಬಿಟ್ರೆ ನಿಂದು. ಹೌದು. ಹೀಗಿರುವಾಗ ಇಲ್ಲಿ ಮನೆ ಕೆಲಸ ಮಾಡ್ಲಿಕ್ಕೆ ಎಲ್ಲ ಯಾರು ಮಾಡುದು?
ನೀನೇ ಮಾಡುದು ಬಿಟ್ರೆ ಮತ್ತೆ ಯಾರು ಇದ್ದಾರೆ ಇಲ್ಲಿ?
ಅಲ್ವಾ?
ಹೌದು.
ನೀನು ಹೀಗೆ ಹೊರಗಡೆ ಕೂತ್ಕೊಂಡು ನಂದು ಕರಿತಾ ಇದ್ರೆ ನನ್ಗೆ ಒಳಗಡೆ ಕೆಲಸ ಮಾಡುದು ಬೇಡ.
ಹೋ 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 ಹೋ.
ಹಾ.
ಅದಕ್ಕೆ ಅದಕ್ಕೆ ಸಿಟ್ಟು ಮಾಡ್ಕೊಳ್ತದೆ.
ನನಗೆ ಸಿಟ್ಟು ಬಂತು. ನಿನ್ಗೆ ಏನು ಹೊತ್ತು ಹೊತ್ತಿಗೆ ತಿನ್ಲಿಕ್ಕೆ ಆದ್ರೆ ಆಯ್ತು.
ಹಾ, ಹಾ,
ಇಲ್ಲಿ ಮಾಡುದು ಕಷ್ಟ ನನ್ಗೆ ಗೊತ್ತುಂಟು.
ಹೌದು, ಮನೆಯಲ್ಲಿ ನೀವು ಒಬ್ಬಳೇ ಇದ್ರಿಂದ ನೀನೇ ಮಾಡಬೇಕು ಬಿಟ್ರೆ ನಾನ್ ಮಾಡ್ಲಿಕ್ಕೆ ಆಗ್ತದೆ? ಕದ್ದಿದ್ದು ಯಾಕೆ ಗೊತ್ತಾಯ್ತು?
ಯಾಕೆ?
ಕೇಳಲೆ ಪ್ಯಾರಿ ಬೇಟಿ ಜಮೀಲ, ಕೇಳುವೆ ನುಡಿಯೊಂದನು ಶೀಲೆ. ಕೇಳಲೆ ಪ್ಯಾರಿ ಬೇಟಿ ಜಮೀಲ, ಕೇಳುವೆ ನುಡಿಯೊಂದನು ಶೀಲೆ, ನಾ ಪೇಳುವೆ ನುಡಿಯೊಂದನು ಶೀಲೆ. ಭೂಲೋಲನ ಸೇವೆಗೆ ನಾ ಹೊರಡುವೆ, ಭೂಲೋಲನ ಸೇವೆಗೆ ನಾ ಹೊರಡುವೆ, ಆಲಯದಲ್ಲಿ ನೀನಿರು ಜತನ, ಆಲಯದಲ್ಲಿ ನೀನಿರು ಜತನ. ಭೂಲೋಲನ ಸೇವೆಗೆ ನಾ ಹೊರಡುವೆ, ಆಲಯದಲ್ಲಿ ನೀನಿರು ಜತನ. ಪ್ಯಾರಿ ಬೇಟಿ ಬಾರೆ.
ವಿಷಯ ಗೊತ್ತಿಲ್ಲ ಅಲ್ಲ?
ಇಲ್ಲ.
ಅಂದ್ರೆ ದಿನ ಬೆಳಗಾದ್ರೆ ನಾನು ಹೋಗುವುದು ಎಲ್ಲಿಗೆ?
ನೀನು ಕೆಲಸ ಮಾಡ್ಲಿಕ್ಕೆ ಹೋಗ್ತದೆ.
ಅರಮನೆಗೆ ಹೋಗ್ತದೆ.
ಹೌದು.
ಅಲ್ಲಿ ಕುದುರೆ ಕಾದ್ಕೊಂಡು ಇರುವುದಲ್ಲ ನಾನು. ಅದಕ್ಕೆ ಇವತ್ತು ಮಹಾರಾಜ ಹೇಳಿ ಕಳಿಸಿದ್ದು ಉಂಟು.
ಏನಂತ?
ಇವತ್ತು ಭಾರಿ ಕೆಲಸ ಉಂಟು, ಬೇಗ ಬರ್ಬೇಕು ಅಂತ ಹೇಳಿ ಕಳಿಸ್ತು.
ಬೇಗ?
ಹೌದೌದು. ಬೇಗ ಬರ್ಬೇಕು ಅಂತ ಹೇಳಿತ್ತು. ಹಾಗಾಗಿ ನಾನು ಹೊರಟಿತ್ತಲ್ಲ, ಅದಕ್ಕೆ ನಿನ್ನಲ್ಲಿ ಹೇಳಿ ಹೋಗುವ ಅಂತ ಕರೀತೀನಿ ನಿನ್ನ.
ಹಾಗೆ.
ನಾನು ಹೋಗಿ ಬರ್ತದೆ, ಆಮೇಲೆ ಮಾತಾಡು.
ಅಪ್ಪು.
ಹ?
ಒಂದು.
ಯಾವುದು?
ಇದು.
ಅದು ನಂಗೆ ಅಭ್ಯಾಸ ಇಲ್ಲಲ್ಲ.
ಇದು ಅಂದ್ರೆ ಯಾವುದು? ನಿನ್ನಲ್ಲಿ ಒಂದು ವಿಷಯ ಹೇಳಲಿಕ್ಕೆ ಉಂಟು.
ಹೇಳಲಿಕ್ಕೆ ಉಂಟು. ಬೇಗ ಹೇಳು ಹೇಳು ಹೇಳು.
ಶಾದಿ ಗೆಳತಿಗಾದುದು.
ಅಪ್ಪು.
ಅಬ್ಬಜಾನ್.
ಅಪ್ಪಜಾನ್.
ಓ ಅಬ್ಬಜಾನ್.
ಓ ಅಪ್ಪಜಾನ್.
ಓ ಅಬ್ಬಜಾನ್.
ಓ ಮೇರಿ ಪ್ಯಾರಿ ಅಬ್ಬಜಾನ್.
ಶಾದಿ ಗೆಳತಿಗಾದುದು, ಶಾದಿ ಗೆಳತಿಗಾದುದು, ಅಬ್ಬಾಜಾನ್ ಶಾದಿ ಗೆಳತಿಗಾದುದು, ಅಬ್ಬಾಜಾನ್ ಶಾದಿ ಗೆಳತಿಗಾದುದು. ಹಾದಿ ತಪ್ಪುವ ಮುನ್ನ ಶಾದಿ ಗೈಯುದೆ ಚಂದ, ಹಾದಿ ತಪ್ಪುವ ಮುನ್ನ ಶಾದಿ ಗೈಯುದೆ ಚಂದ, ಹಾದಿ ತಪ್ಪುವ ಮುನ್ನ ಶಾದಿ ಗೈಯುದೆ ಚಂದ, ಹೊರಗೆ ಎಲ್ಲರಿಗಾದುದು ಈಗಲೇ,
ಶಾದಿ.
ಹೊರಗೆ ಎಲ್ಲರಿಗಾದುದು ಈಗಲೇ. ಶಾದಿ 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 ಗೆಳತಿಗಾದುದು, ಅಬ್ಬಾಜಾನ್ ಶಾದಿ ಗೆಳತಿಗಾದುದು, ಅಬ್ಬಾಜಾನ್ ಶಾದಿ ಗೆಳತಿಗಾದುದು. ಹೆಡ್ಡಲಡ್ಕನಲ್ಲ ಬುಡ್ಡಯ್ಯನಗೆ ಸಲ್ಲ, ಹೆಡ್ಡಲಕ್ಕನಲ್ಲ ಬುಡ್ಡಯ್ಯನಗೆ ಸಲ್ಲ, ಹೆಡ್ಡಲಕ್ಕನಲ್ಲ ಬುಡ್ಡಯ್ಯನಗೆ ಸಲ್ಲ, ಹೆಡ್ಡಲಕ್ಕನಲ್ಲ ಬುಡ್ಡಯ್ಯನಗೆ ಸಲ್ಲ. ಗಡ್ಡವಿಲ್ಲದ ಅಂದ ಚಂದದವನು ಬೇಕು, ಗಡ್ಡವಿಲ್ಲದ ಅಂದ ಚಂದದವನು ಬೇಕು. ಶಾದಿ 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 ಗೆಳತಿಗಾದುದು, ಅಬ್ಬಾಜಾನ್ ಶಾದಿ ಗೆಳತಿಗಾದುದು, ಅಬ್ಬಾಜಾನ್ ಶಾದಿ ಗೆಳತಿಗಾದುದು. ದುಡ್ಡು ತುಂಬಿರಬೇಕು,
पैसे होने चाहिए.
ಜೇಬು ತುಂಬ ದುಡ್ಡು ತುಂಬಿರಬೇಕು, ಅಡ್ಡಿ ಇಲ್ಲದಿರಬೇಕು.
पैसे चाहिए. अड्डी नहीं करने का.
ಅಡ್ಯಾಣ ತೋಳ್ ಬಂದಿ ಇಂದು ನೀಡಲು ಬೇಕು. ದುಡ್ಡು ತುಂಬಿರಬೇಕು, ದುಡ್ಡು ತುಂಬಿರಬೇಕು, ದುಡ್ಡು ತುಂಬಿರಬೇಕು, ಅಡ್ಡಿಲ್ಲದಿರಬೇಕು. ದುಡ್ಡು ತುಂಬಿರಬೇಕು, ಅಡ್ಡಿಲ್ಲದಿರಬೇಕು. ಒಡ್ಯಾಣ ಒಡ್ಯಾಣ ತೋಳ್ ಬಂದಿ, ಒಡ್ಯಾಣ ತೋಳ್ ಬಂದಿ ತಂದು ಕೊಡಲು ಬೇಕು, ಒಡ್ಯಾಣ ತೋಳ್ ಬಂದಿ ತಂದು ಕೊಡಲು ಬೇಕು. ಶಾದಿ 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 ಗೆಳತಿಗಾದುದು, ಅಬ್ಬಾಜಾನ್ ಶಾದಿ ಗೆಳತಿಗಾದುದು, ಅಬ್ಬಾಜಾನ್ ಶಾದಿ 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 ಗೆಳತಿಗಾದುದು, ಅಬ್ಬಾಜಾನ್ ಶಾದಿ ಗೆಳತಿಗಾದುದು, ಅಬ್ಬಾಜಾನ್ ಶಾದಿ ಗೆಳತಿಗಾದುದು. ಶಾದಿ ಗೆಳತಿಗಾದುದು.
ಅಬ್ಬು.
ಹೇಳು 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 ಹೇಳು.
ಅಪ್ಪು.
ಹಾ, ಏನು ಹೇಳಬೇಕು ಅಂದೆಲ್ಲ ಹೇಳು.
ನಾನು ಬಹಳ ದಿನಗಳಿಂದ ನಿನ್ನಲ್ಲಿ ಒಂದು ವಿಷಯ ಹೇಳ್ಬೇಕು ಅಂತ ಕಾಯ್ತಾ ಇದ್ದೆ.
ಏನು ಹೇಳು.
ಆದ್ರೆ ಏನ್ ಮಾಡುದು?
ಅವಸರ ಉಂಟು, ಬೇಗ ಹೇಳು.
ನಾನು ಬೆಳಿಗ್ಗೆ 7ರೊಳಗೆ ನಿಂದು ಕೆಲಸಕ್ಕೆ ಹೋಗಿರ್ತದೆ.
ಹಾ, ಹೋಗಲೇಬೇಕು, ಹೊಟ್ಟೆ ತುಂಬಿಸಿಕೊಳ್ಳಬೇಕಲ್ಲ.
ಹಾ. ಸಂಜೆ ನೀನು ಮನೆಗೆ ಬರುವಾಗ ನಂದು ಮಲಗಿರ್ತದೆ.
ಹೌದು.
ಅಲ್ವಾ?
ಸಮಯ ಆಗಿರ್ತದೆ.
ಹಾ. ಆದ್ರೆ ಇವತ್ತು ಇವತ್ತು ಹೇಳಲಿಕ್ಕೆ ಅವಕಾಶ ಒದಗಿ ಬಂದಿದೆ.
ಹಾ, ಹೇಳು ಹೇಳು ಹೇಳು.
ಅಬ್ಬು, ನಾನು ಮೊದ್ಲು ಹೇಗಿದ್ದೆ?
ಮೊದಲು ಸಣ್ಣವಳಾಗಿದ್ದೆ.
ಅಲ್ವಾ?
ಹೌದು.
ಈಗ?
ಈಗ ದೊಡ್ಡವಳಾಗಿದ್ದೆ ಈಗ. ನನ್ನ ಎದೆ ಎತ್ತರಕ್ಕೆ ಬೆಳೆದು ನಿಂತಿದ್ದಿ.
ಬೆಳೆದು ಬೆಳೆದು ಇಷ್ಟು ಎತ್ತರಕ್ಕೆ ಬೆಳೆದಿದ್ದೆ.
ಹೌದು.
ಈಗ ದೊಡ್ಡವರಾದವರಿಗೆ ಏನ್ ಮಾಡ್ಬೇಕು?
ದೊಡ್ಡವರಾದವರಿಗೆ ಏನಾಗಬೇಕು ಅಂತ?
ಏನಾಗ್ಬೇಕು?
ಸಮಯಕ್ಕೆ ಸರಿಯಾಗಿ ಮುದ್ದೆ. ಅದು ಬಿಟ್ಟರೆ ನಿದ್ದೆ, ಎರಡು ಬೇಕೇ ಬೇಕು.
ಖಾನಾ ಪೀನಾ ಸೋನಾ.
ಸಾಕು.
ಬಿದ್ರೆ ನಿದ್ದೆ, ಎದ್ರೆ ಮುದ್ದೆ. ಇಷ್ಟಿದ್ರೆ ಸಾಕ?
ಸಾಕು, ನನ್ನ ಲೆಕ್ಕದಲ್ಲಿ ಸಾಕು.
ಅದಲ್ಲ ಅಪ್ಪು, ನಿಮ್ಗೆ ನಮ್ದು ಪಕ್ಕದ ಮನೆದು ವಿಮಲ್ ಗೊತ್ತುಂಟು?
ಯಾರ್ದು?
ಪಕ್ಕದ ಮನೆದು ವಿಮಲು.
ವಿಮಲು? ನಿಮ್ಮ ದೊಡ್ಡದು ಸಣ್ಣದು ವಿಮಲು?
ಮೊದಲು ಸಣ್ಣದಿತ್ತು.
ಅಲ್ಲ, ಅದು ಈಗ ದೊಡ್ಡದು ಗೊತ್ತುಂಟು, ಸಣ್ಣದು?
ಮೊದಲು ಸಣ್ಣದಿತ್ತು.
ಮೊದಲು ಸಣ್ಣದಿತ್ತು, ಈಗ ದೊಡ್ಡದಾಗಿದೆ ಈಗ. ಈಗ ಎಲ್ಲರೂ ದೊಡ್ಡ ದೊಡ್ಡ ಬೇಕು ಹೇಳುವುದು.
ಈಗ ದೊಡ್ಡ ಆದ್ಮೇಲೆ ನೀವು ನೋಡಿದ್ದು?
ನನಗೆ ಅರ್ಥ ಆಗ್ಲಿಲ್ಲ, ಯಾರು ಎಂತದ್ದು ಹೇಳುದು?
ಅಯ್ಯೋ, ನಮ್ದು ಪಕ್ಕದ ಮನೆದು ವಿಮಲು, ವಿಮಲು.
ಆ ವಿಮಲು, ನಾನು ಬೇರೆ ವಿಮಲು ಅಂತ ನೋಡಿ. ಹಾ.
ಅದು ಅಲ್ಲ.
ಹಾ, ಗೊತ್ತು ಗೊತ್ತು ಗೊತ್ತುಂಟು.
ಅದನ್ನ ಇತ್ತೀಚೆಗೆ ನೋಡಿದ್ದು ನೀವು?
ಇಲ್ಲ, ನೋಡ್ಲಿಲ್ಲ.
ಯಾಕೆ ನೋಡ್ಲಿಲ್ಲ?
ಅದು ನನಗೆ ಸಿಕ್ಕಲಿಲ್ಲಲ್ಲ.
ಅದು ಈಗ ಮನೆಯಲ್ಲಿ ಇಲ್ಲ.
ಅಂದ್ರೆ ಮನೆ ಬಿಟ್ಟು ಓಡಿ ಹೋಯ್ತು?
ಹಾಗಲ್ಲ ಅಬ್ಬು.
ಮತ್ತೆ?
ಅದು ನನ್ಗೆ ಮೊನ್ನೆ ಸಿಕ್ಕಿತ್ತು.
ಸಿಕ್ಕಿತ್ತು?
ಎಲ್ಲಿ? ಸಂತೆಯಲ್ಲಿ.
ಸಂತೆಯಲ್ಲಿ ಸಿಕ್ಕಿತ್ತು.
ಅದರ ಕೈಯಲ್ಲಿ ನೋಡ್ತೇನೆ, ಆಚೆ ಕೈಯಲ್ಲಿ ಒಂದು ಉಂಟು, ಈಚೆ ಕೈಯಲ್ಲಿ ಒಂದು ಉಂಟು, ಹಿಡ್ಕೊಂಡು ಹೋಗ್ತಾ ಉಂಟು.
ಮತ್ತೆ ಸಂತೆಗೆ ಹೋದ್ಮೇಲೆ ಸಾಮಗ್ರಿ ತಕೊಂಡು ಹಿಡ್ಕೊಂಡು ಹೋಗ್ದೆ ಮತ್ತೆ ಎಂತದ್ದು ಮಾಡುದು?
ಅದು
ಎರಡು ಕೈಲು ಎರಡು ಚೀಲ ಹಿಡ್ಕೊಂಡು ಹೋಗ್ತಾ ಇತ್ತು.
ಅದು ಕೈಲಿ ಇದ್ದದ್ದು ಚೀಲ ಅಲ್ಲ ಅಬ್ಬು. ಅದು ಅದಕ್ಕೆ ಎರಡು ಬಚ್ಚ ಆಗಿದೆ.
ಎರಡು ಮಕ್ಕಳು? ಎರಡು ಮಕ್ಕಳನ್ನ?
ಅದಕ್ಕೆ ಎರಡು ಮದುವೆ, ಅದಕ್ಕೆ ಶಾದಿ ಆಯ್ತು.
ಮದುವೆಯಾಗಿ ಎಷ್ಟು ವರ್ಷ ಆಯ್ತು?
ಮದುವೆ ಆಗಿ ಒಂದೇ ವರ್ಷ ಆಗಿದ್ದಪ್ಪು.
ಒಂದು ವರ್ಷದಲ್ಲಿ ಎರಡು? ಆದ್ಮಿ ಜೋರು ಉಂಟು ಬಿಡು. ನಮ್ಗೆ ಸಂಬಂಧ ಇಲ್ಲ, ಆದ್ಮಿಗೆ ಬಿಟ್ಟು.
ಅದಕ್ಕೆ ಮದುವೆ ಆಯ್ತು ಅಂತ.
ಆಗಲಿ, ಏನು?
ಅಷ್ಟೇ ಅಲ್ಲ, ನಮ್ದು ಮೇಲ್ಮನೆದು ಕರಿಮ ಇಲ್ಲ?
ಯಾವುದು?
ಕರಿಮ, ಕರಿಮ.
ಕರಿಮಯ್ಯ?
ಹಾ, ಕರಿಮ, ಕರಿಮ.
ಕರಿಮ, ಕರಿಮ, ಹಾ, ಗೊತ್ತು ಗೊತ್ತು ಗೊತ್ತು.
ಅದು ಈಗ ನಮ್ಮ ಮನೆಗೆ ಬರುದಿಲ್ಲ.
ಅದು ಯಾಕೆ ಬರುವುದಿಲ್ಲ? ನೀ ಏನಾದ್ರು ಹೇಳ್ತೀವಿ ಅದಕ್ಕೆ?
ನಾನೇನು ಹೇಳಲಿಲ್ಲ.
ಮತ್ತೆ ಯಾಕೆ ಬರುವುದಿಲ್ಲ?
ಅಯ್ಯೋ, ಉಸ್ಕೋ भी शादी हो गया.
ಅವಳಿಗೂ ಮದುವೆ ಆಯ್ತು?
हाँ.
ಹಾ, ಹಾ, ಹಾ.
उसको तीन बच्चे हैं.
ಮೂರು ಮಕ್ಕಳು?
ಹಾ.
ಮದುವೆ ಆಗಿ ಎಷ್ಟು ವರ್ಷ ಆಯ್ತು?
ಅದಕ್ಕೆ ಮದುವೆ ಆಗಿ 2 ವರ್ಷ ಆಯ್ತು.
2 ವರ್ಷದಲ್ಲಿ ಮೂರು ಮಕ್ಕಳು. ಕೊಡುವ ದೇವರು ಬಡವನಲ್ಲ, ಯಾವ್ದು ರೂಪದಲ್ಲಿ ಕೊಡ್ತಾನೆ ಹೇಳಲಿಕ್ಕೆ ಆಗುದಿಲ್ಲ.
ಅದು ದೇವರು ಕೊಟ್ರೆ ಹಾಗೆ ಅಂತೆ.
ಅದೇ ಅದೇ, ಅದಕ್ಕೆ ಹೇಳಿದ್ದು. ಆಗಲೇ ಆಗಲೇ ಬಿಟ್ಟು.
ಹಾ, ಅಬ್ಬು, ಅವರೆಲ್ಲ ಯಾರು?
ಅವರೆಲ್ಲ ನನ್ನ ಓರೆಗಿರಪ್ಪು.
ಹಾ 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 ಹಾ.
ನಾವು ಒಟ್ಟಿಗೆ ಓದಿದ್ವಲ್ಲ. ಹಾ, ಅವರಿಗೆಲ್ಲ ಮದ್ವೆ ಆಯ್ತು ಅಂತ.
ಹಾ, ಅವರಿಗೆಲ್ಲ ಮದುವೆ ಆಯ್ತು. ಮುಂದೆ ಹೇಳುವುದು ಬೇಡ, ಮುಂದೆ ಏನು ಅಂತ ನಾನು ಹೇಳ್ತೇನೆ.
ಏನು?
ಅಂದ್ರೆ ಅವರಿಗೆಲ್ಲ ಮದುವೆ ಆಯ್ತು, ನನಗೆ ಮದುವೆ ಆಗ್ಲಿಲ್ಲ ಅಂತ ನೀನು ಹೇಳುವುದಲ್ಲ, ಅಲ್ಲಿಗೆ ತಂದು ನಿಲ್ಲಿಸ್ತೇನೆ.
ಅಬ್ಬು, ನಾನಿನ್ನು ಸಣ್ಣವಳಲ್ಲ ಅಬ್ಬು, ನನ್ಗೆ ಇಷ್ಟು ಬೇಗ ಯಾಕೆ ಮದುವೆ?
ಹ್ಮ್. ಓ, ನೀನು ಸಣ್ಣವಳು. ಅಂದ್ರೆ ಅವರಿಗೆಲ್ಲ ಮದುವೆ ಆಯ್ತು, ಆದ್ರೂ ನೀನು ಸಣ್ಣವಳು.
ನಾನು ಸಣ್ಣವಳು. ನನ್ಗೆ ಇಷ್ಟು ಬೇಗ ಮದುವೆ ಬೇಡ. ನಿಮ್ಗೆ ಮೊಮ್ಮಗುವನ್ನು ನೋಡ್ಬೇಕು, ಅದನ್ನ ಆಡಿಸ್ಬೇಕು ಅಂತ ಆಸೆ ಇದ್ರೆ ಒಂದು ಬಾರಿಸಿ, ನನ್ಗೆ ಮದುವೆ ಬೇಡ.
ನನ್ನ ಮಗಳಾಗಲಿಕ್ಕೆ ಸಾರ್ಥಕ ಆಯ್ತು.
ಯಾಕೆ?
ಅಂದ್ರೆ ನನಗೆ ಮೊಮ್ಮಕ್ಕಳು ಬೇಕು ಅಂತ ನಿನ್ನ ಮದುವೆ ಮಾಡಿಸುವುದು, ನಿನಗೆ ಗಂಡ ಬೇಕು ಅಂತ ಮದುವೆ ಮಾಡಿಸುವುದಲ್ಲ.
ನಾನಿನ್ನು ಸಣ್ಣವಳಲ್ಲ ಅಬ್ಬು.
ತಮಾಷೆ ಮಾಡ್ತದೆ ಅಂದ್ರೆ ಇಲ್ಲಿ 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 ಮದುವೆ ಮಾಡಿಸುದಲ್ಲ. ನೋಡುವ, ಯೋಚನೆ ಮಾಡಿ ಒಳ್ಳೆ ಹುಡುಗನ್ ನೋಡಿ ನಾನು ಮದುವೆ ಮಾಡಿಸ್ತೇನೆ ನಿನ್ನ.
ಅಬ್ಬು, ಈಗ ಮದುವೆ ಅಂತ ಹೇಳಿದ್ರೆ ನಾನು ಹೇಳಿದ್ದಕ್ಕೆ ನೀವು ಯಾವ್ದಾದ್ರು ಒಂದು ಹುಡುಗನನ್ನು ತಂದು ಮದುವೆ ಮಾಡುದು, ನನ್ಗೆ ಅದ್ರ ಜೊತೆಯಲ್ಲಿ ಜೀವನ ಮಾಡ್ಲಿಕ್ಕೆ ಆಗದೆ ಇರುವುದು.
ಆಗಲ್ಲ, ಆಗುದಿಲ್ಲ. ಒಳ್ಳೆ ಹುಡುಗನ್ ನೋಡೇ ಮದುವೆ ಮಾಡಿಸ್ತೇನೆ ನಾನು.
ನೀವು ತಂದ ಹುಡುಗ ನನ್ಗೆ ಸರಿಯಾಗದೆ ಇದ್ರೆ?
ಹಾಗಾದ್ರೆ ನಿನಗೆ ಯಾವುದು ಹುಡುಗ ಬೇಕು, ಯಾವ ರೀತಿ ಇರಬೇಕು ಅಂತ ಕಲ್ಪನೆ ಮಾಡ್ಕೊಂಡಿತ್ತು ಹಾಗಾದ್ರೆ?
ಹಾ, ಉಂಟು.
ಯಾವ ರೀತಿ ಇರಬೇಕು?
ಅಬ್ಬು, ನಂಗೆ ಹುಡುಗ ನೋಡ್ಲಿಕ್ಕೆ ಬೆಳ್ಳಗಿರ್ಬೇಕು, ಸಫೇದ್ ಆದ್ಮಿ ಚಾಯಿ.
ಸಫೇದ್ ಬೇಕಾದ್ರೆ ಉಂಟು. ಹಚ್ಕೊಂಡ್ರೆ ಆಯ್ತು, ಬೆಳ್ಳಗೆ ಆಯ್ತು.
ಬೆಳ್ಳಗಿರ್ಬೇಕು.
ಬೆಳ್ಳಗೆ ಇರ್ಬೇಕು. ಮತ್ತೆ?
ಮತ್ತೆ ಅದಕ್ಕೆ ಗಡ್ಡ ಇರ್ಬೋದು. ನಮ್ದು ಜಾತಿಯಲ್ಲಿ ಎಲ್ಲ ಗಡ್ಡ, ಎಲ್ಲಿ ಮುಖ ಎಲ್ಲಿ ಉಂಟಂತ ನೋಡ್ಲಿಕ್ಕೆ 3 ದಿನ ಬೇಕಾಗ್ತದೆ, ಮುಖದ ತುಂಬಾ ಗಡ್ಡ ಇರ್ತದೆ. ನಂಗೆ ಹಾಗೆ ಗಡ್ಡ ಇದ್ದದ್ದು ಬೇಡ.
ಇದು ಗಡ್ಡ ಹೀಗೆ ಇದ್ದ ಗಡ್ಡ ಇಡ್ತಿಲ್ಲ ಸ್ವಲ್ಪ.
ಅದು ಬೇಡ ನಂಗೆ.
ನಮ್ದು ಅಧ್ಯಕ್ಷ ಚಂದ್ರಣ್ಣ ಉಂಟು.
ನಂಗೆ
ಸ್ವಲ್ಪ ಹೀಗೆ ಗಡ್ಡ ಅಷ್ಟೇ.
ನಂಗೆ ಅದು ಬೇಡ.
ಅದು ಒಳ್ಳೇದು, ಅದು ಮನ್ಸು ಒಳ್ಳೇದು.
ನಂಗೆ ಮುಖದಲ್ಲಿ ಕೂದಲೇ ಇರ್ಬಾರ್ದು.
ಅಂದ್ರೆ ಗಡ್ಡನೇ ಇರಬಾರ್ದು.
ಗಡ್ಡ ಬೇಡ.
ಮೀಸೆನೂ ಇರಬಾರ್ದ? ಮೀಸೆ.
ಮೀಸೆ ಸ್ವಲ್ಪ ಸ್ವಲ್ಪ ಇದ್ರೆ ಆಗ್ತದೆ.
ಹಾ, ಹಾ, ಗಡ್ಡ ಇರಬಾರ್ದು.
ಗಡ್ಡ ಇರ್ಬಾರ್ದು.
ಹಾ, ಹಾ, ಬೆಳ್ಳಗೆ ಇರಬೇಕು.
ನೋಡ್ಲಿಕ್ಕೆ ಬೆಳ್ಳಗಿರ್ಬೇಕು, ಚಂದ ಇರ್ಬೇಕು.
ಹಾ, ಹಾ.
ಮತ್ತೆ ಮತ್ತೆ ನಂಗೆ ಬುಡ್ಡ ಬೇಡ.
ಹಾ, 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 ಹಾ.
ಅತ್ತು ಪ್ರಾಯ ಆಗಿರ್ಬಾರ್ದು.
ಹೌದು.
ಹಾ, ಹುಡುಗ ಹುಡುಗ ಬೇಕು.
ಹೌದಾ?
ಮತ್ತೆ ಅದಕ್ಕೆ ಪೈಸೆ ಇರ್ಬೇಕು.
ಹಣವೇ ಇರ್ಬೇಕು.
ಹಣ ಇರ್ಬೇಕು. ನಾನು ಕೇಳಿದ್ದೆಲ್ಲ ತಂದು ತಂದು ಕೊಡ್ಬೇಕು. ನನ್ಗೆ ಅದು ಬೇಡ, ಇದು ಬೇಡ, ಅದು ತಕೊಳ್ಬೇಡ, ಇದು ತಕೊಳ್ಬೇಡ ಆಗಲೇ ಹೇಳ್ಬಾರ್ದು. ನಾನು ಈಗ ನಂಗೆ ಕಿವಿಗೆ ಕೈಗೆ ಬಳೆ ಎಲ್ಲ ಚಿನ್ನದ್ದೆಲ್ಲ ತಂದು ಕೊಡ್ಬೇಕು.
ತಂದು ಕೊಡಬೇಕು ಅಂತ ಆದ್ಮೇಲೆ ನಮ್ಗೆ ಬೇಕಲ್ಲ.
ನಂಗೆ ಆಗಿದ್ದು ಹುಡುಗ ಬೇಕು.
ಇಲ್ಲಿ ಬಾ, ಇಲ್ಲಿ ನೋಡು, ಗಡ್ಡ ಇಲ್ಲ. ಮೀಸೆ ಸ್ವಲ್ಪ ಸ್ವಲ್ಪ ಉಂಟು. ದುಡ್ಡು ಬೆಳ್ಳಗೆ ಇದ್ದೇನೆ.
ನೋಡ್ಲಿಕ್ಕೆ
ಇದು ಬಣ್ಣ ಹಚ್ಚಿದಲ್ಲ, ಇದು ಹಾಗೆ ಬಣ್ಣವೇ ಹಾಗೆ. ಮತ್ತೆ ದುಡ್ಡು ಉಂಟಲ್ಲ.
ದುಡ್ಡು ಹೇಗುಂಟು?
ಅದಕ್ಕೆ ಲೆಕ್ಕಾಚಾರ.
ಹೌದಾ?
ದುಡ್ಡೊಂದು ಉಂಟು.
ಓ, ದುಡ್ಡು ಉಂಟು.
ಬೇಕಾದ್ರೆ ಬಡ್ಡಿಗೂ ಕೊಡ್ತಾರೆ. ಜನ ನೋಡಿ ಕೊಡುವುದು.
ಜನ ನೋಡಿ ಕೊಡ್ತಾರೆ.
ಕೆಲವರಿಗೆ ಕೊಡುವುದಾದ್ರೆ ಇಂಥ ದಿವಸ ಕೊಡಬೇಕು ಅಂದ್ರೆ ಆ ದಿವಸನೇ ಕೊಡಬೇಕು.
ಹಾ ಹಾ
ಇಲ್ಲಾಂದ್ರೆ ಮತ್ತೆ ನೋಡು, ನಿಂಗೆ ಕೇಳಿದ್ರೆ ಸಿಗುವುದಿಲ್ಲ ಅಂತ ಹೇಳ್ತಾರೆ.
ಇಲ್ಲ, ಅದು ತಗೊಳ್ಳಿಲ್ಲ. ಅದು ಐದು ಅಡ್ಡಿಲ್ಲ.
ಹಾ. ಹಾ.
ಮತ್ತೆ ನಿನ್ಗೆ ಹೇಳ್ದೆಯಲ್ಲ, ಎಂತದ್ದು ಆಭರಣ ಎಲ್ಲ ತೆಗಿಸ್ಕೊಡ್ಬೇಕು.
ಹಾ. ಹೌದು.
ಹೌದು, ಅದು ಆದ್ಮೇಲೆ ಗೊತ್ತಿಲ್ಲ ನಿನಗೆ.
ಏನು?
ನೀನು ಹೇಳಿದಾಗೆ ಮಾಡ್ತದೆ.
ಹೌದಾ?
ಹೌದೌದು.
ಹೇಗೆ?
ಅಂಗಡಿಗೆ ಕರ್ಕೊಂಡು ಹೋಗ್ತದೆ.
ಹಾ.
ಚಿನ್ನದ ಅಂಗಡಿಗೆ ಕರ್ಕೊಂಡು ಹೋಗ್ತದೆ.
ಹಾ.
ಅಂಗಡಿಗೆ ಕರ್ಕೊಂಡು ಹೋಗಿ ನೀನು ಆಭರಣ ಹೇಳಿದ್ಯಲ್ಲ, ನೋಡು ಇದು ಈ ಆಭರಣ, ಕೈ ಬಳೆ, ಇದು ಕುತ್ತಿಗೆ ಹಾಕೊಂಡು ಹಾಕೊಳ್ಳುವುದು, ಇದೆಲ್ಲ ತೋರ್ಸ್ಕೊಂಡು ನಿನ್ನನ್ನು ಕರ್ಕೊಂಡು ಬರ್ತದೆ.
ಹಾ. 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 ಅಲ್ಲ ಅಪ್ಪು, ಅದು ಎಲ್ಲ ತೋರಿಸಿ ನಂಗೆ ಅದು ಕೊಡಿಸುದಿಲ್ಲ.
ಕೊಡಿಸುಕ್ಕೆ ಅಂತ ಮಳ್ಳು ಅದಕ್ಕೆ
ಯಾಕೆ?
ಕೊಡಿಸುವ ಆದ್ಮಿ ಅಲ್ಲ ಅದು.
ಯಾಕೆ?
ಅದು ಹಾಗೆ ಸ್ವಭಾವನೇ ಹಾಗೆ.
ಅದು ಪೈಸಾ ಖರ್ಚು ಮಾಡುದಿಲ್ಲ.
ಖರ್ಚು ಅಂದ್ರೆ ನಿನ್ನ ಕರ್ಕೊಂಡು ಹೋಗುದಕ್ಕೆಲ್ಲ ಕರ್ಕೊಂಡು ಹೋಗ್ತೆ, ಖರ್ಚಲ್ಲ ಅದು.
ಅಷ್ಟೇ.
ಹೌದು.
ಏ ಅಪ್ಪು ಸಾಹೇಬ, ನಮ್ಗೆಲ್ಲ ಒಂದೊಂದು ಹೆಂಡತಿ, ಎರಡು ಎರಡು ಮಕ್ಕಳು. ನಿಮ್ಮಂಗೆ 25 ಹೆಂಡತಿ, 50 60 ಮಕ್ಕಳು ಇರ್ತೇನೆ.
ಆದ್ರೂ ನಮ್ದು ಖರ್ಚು ಮಾಡ್ತದೆ. ನಿಮ್ಗೆ ಒಂದೊಂದೇ ಹೆಂಡತಿ ಇದ್ದು ಖರ್ಚು ಮಾಡ್ಲಿಕ್ಕೆ ಆಗುದಿಲ್ಲ.
ಹಾ, ಹಾ.
ಎಲ್ಲ ಹೆಂಡತಿ ಮನೆಯಿಂದ ತಗೊಂತಾರಲ್ಲ ನೀವು ವರದಕ್ಷಿಣೆ.
ಅಲ್ಲ, ಈ ವಿಷಯ ಹೇಳ್ತೇನೆ.
ಹಾ.
ಅದು ಹಾಳಾದ್ಮಿ.
ಅದು ಬುಡ್ಡಾಯ್ತು, ಅದು ಬೇಡ. ಅದಕ್ಕೆ ವರ್ಷ ಆಯ್ತು, ಪ್ರಾಯ ಆಯ್ತು ನೋಡು ಅದನ್ನು.
ಹೌದೌದು, ಈಗ ತಲೆ ಕೊಡ್ಲಿಕ್ಕೆ ಕಪ್ಪು ಹಚ್ಕೊಳ್ಳಿಲ್ಲ ಅಷ್ಟೇ.
ಹಾ, ನಂಗೆ ಅದು ಬೇಡ, ಅದು ಬೇಡ.
ಹಾ ಹಾ, ಅದು ಬೇಡ. ಹಾ, ಇದು ಈಗ ಇಲ್ಲಿ ಉಂಟು ನೋಡು.
ಹಾ.
ಆಹಾ, ಚಂದ ಕಾಣ್ತಾ ಉಂಟು. ಅಲ್ಲೂ ಸಾಕು, ಅಲ್ಲೂ ಅಲ್ಲೂ ಅಲ್ಲೂ.
ಅಪ್ಪು, ಅಪ್ಪು, ಹಲ್ಲು ಬೆಳ್ಳಗೆ ಉಂಟು, ಆದ್ರೆ ಅದರದ್ದು ಚರ್ಮ ಬೆಳ್ಳಗಿಲ್ಲ.
ಹಾ ಹಾ, ಯಾಕೆ ಬಣ್ಣ ಹಚ್ಕೊಂಡ್ರೆ ಆಯ್ತು.
ಅಯ್ಯೋ, ಅದು ಕರಿಯ.
ಹುಡುಗ ಭಾರಿ ಒಳ್ಳೇದು, ಆ ಮನಸ್ಸು ಒಳ್ಳೇದು.
ಹುಡುಗ ಒಳ್ಳೇದು. ಹಾ.
ಹೌದೌದು, ನೀನು ಏನು ಕೇಳುದು ಕೊಡಿಸ್ತದೆ ಅದು. ಹಾ, ಮತ್ತೆ ಹಾ, ಅದು ಅದಿಲ್ಲ, ಅದು ಕೇಳ್ಬೇಡ.
ಉಸ್ಕ ಪಾಸ್ ಪೈಸೆ. ಹಾ.
ಪೈಸೆ ಇವತ್ತು ದುಡಿತಾ ಇವತ್ತೇ ಖರ್ಚು ಮಾಡ್ತೇನೆ.
ಹಾ.
ಅದ್ರ ಸ್ವಭಾವ ಹಾಗೆ, ಸಂಗ್ರಹ ಮಾಡುವ ಸ್ವಭಾವ ಅಲ್ಲ ಅದು.
ಎಲ್ಲ ಗಾಡಿಗೆ ಸರಿಯಾಗ್ತದೆ.
ಹೌದೌದು, ಎಲ್ಲಿ ಹೋದ್ರೂ ಗಾಡಿ ತಕೊಂಡು ಹೋಯ್ತು ಅದು. ಹಾಗೆ ಹುಡುಗ ಒಳ್ಳೇದು, ಒಳ್ಳೆ ಮನುಷ್ಯ.
ಅದು ಇನ್ನು ಸಣ್ಣದು, ನಂಗೆ ಅದು ಬೇಡ, ಅದು ಬೇಡ.
ಅದು ಬೇಡ ಬೇಡ, ಆದ್ರೆ ಇಲ್ಲ.
ಅದಕ್ಕೆ ಕಪ್ಪುಂಟು, ಅದು ಬೇಡ, ಅದು ಬೇಡ. ಹಾ.
ನೀವು ಒಂದು ಮನುಷ್ಯ ಮಾಡುವುದಿದ್ರೆ ನನಗೆ
ಇದಕ್ಕೂ ನಮಗೂ ಜೋಡಿ ಆಗ್ಬೋದು.
ಇದು ಅನುಭವ ಎಷ್ಟು ಅಂತ ಗೊತ್ತುಂಟು, ತೆಗೆದಾಗೂ ಉಂಟು.
ಹಾ. ಹಾ. ಹೌದಾ?
ಹಾ, ಇಲ್ಲಿ.
ಹಾ, ತಲೆಯಲ್ಲಿ ಉಂಟು.
ಹಾ ಹಾ, ಹೌದೌದು.
ಅವ್ರ ಮಗಳಿಗೆ ಮದುವೆ ಐತಿ, ಇನ್ನು ಅವರಿಗೆ ಎಂತ ಮದುವೆ?
ಪಾಪ ಪಾಪ
ಅದಕ್ಕೆ ಬೇಡ.
ಅವರಲ್ಲಿ ಹೇಳ್ತದೆ, ಒಳ್ಳೆ ಹುಡುಗ ಐತೆ ನೋಡ್ಲಿಕ್ಕೆ ಹೇಳ್ತದೆ ಉಂಟು. ನೀವು ನೋಡುವುದಲ್ಲ, ನಿಮ್ಗೇನು ಬೇಕು ನೋಡುವುದಲ್ಲ, ಬೇರೆದು. ಅಲ್ಲ ಅಲ್ಲ, ಇರ್ಲಿ ಇರ್ಲಿ ಪಾಪ. ಈಗ ಈಗ ಇದು ಬೇಡ.
ಅದು ಬೇಡ, ಅದು ಬೇಡ. ಅಬ್ಬು, ನಂಗೆ ಇವ್ರು ಯಾರು ಬೇಡ.
ಯಾರು ಬೇಡ.
ಹ್ಮ್ ಹ್ಮ್.
ಹಾಗಾದ್ರೆ ಒಂದು ಕೆಲಸ ಮಾಡ್ತೇನೆ ನಾನು, ಮಹಾರಾಜರ ಹತ್ರ ಹೇಳಿ ನಮ್ದು ಜಾತಿದು ಒಳ್ಳೆ ಹುಡುಗ ಇದ್ರೆ ನೋಡಿ ಮದುವೆ ಮಾಡಿಸ್ತೇನೆ.
ಹಾ. ಹ್ಮ್. ಹ್ಮ್. ಆಗಲ್ಲ ಅಬ್ಬು, ನಾನು ನಿನ್ನ ಹತ್ರ ಬಂದು ಮದುವೆ ಮಾಡುವಂತ ಹೇಳಲಿಕ್ಕೆ ಕಾರಣ ಉಂಟು.
ಹ, ಏನು?
ಈಗ ನಮ್ಮನೆಯಲ್ಲಿ ನನ್ಗೆ ಅಮ್ಮ ಅಂದ್ರು ನೀನೆ, ಅಪ್ಪ ಅಂದ್ರು ನೀನೆ.
ಹ, ಹೌದು, ಯಾರು ಇಲ್ಲಲ್ಲ,
ನಾನು ಈಗ ನಿನ್ನಲ್ಲಿ ಹೇಳಿದೆ, ಮತ್ತೆ ಪಕ್ಕದ ಮನೆಯವರಲ್ಲಿ ಹೋಗಿ ಹೇಳಲಿಕ್ಕೆ ಆಗ್ತದ?
ಸರಿ ಆಗುವುದಿಲ್ಲ.
ಅಲ್ವಾ?
ಹ ಹ,
ಮತ್ತೆ ನಾನು ಮಲಗಿದಾಗ ಅಬ್ಬು ನನ್ಗೆ ಕನ್ಸು ಬೀಳುದು, ಕನ್ಸು ಬೀಳುದು.
ಮಲಗಿದಾಗ ಯಾವ್ದು ಕನಸು ಬೀಳ್ತದೆ?
ನನ್ಗೆ ಕನ್ಸಲ್ಲಿ ನಾಲ್ಕು ನಾಲ್ಕು ಜನ ರಾಜ್ಕುಮಾರರು ಬಂದು ಜಮೀಲಾ ಇದರಾವ್ ಇದರಾವ್ ಅಂತ ಹೇಳುದು.
ಹ, ನಾಲ್ಕು ಜನ ರಾಜಕುಮಾರರು ಬಂದು ಜಮೀಲಾ ಬಾಬಾ ಅಂತ ಕರೀತದೆ.
ಹಾ.
ನೀನು ಎದ್ದು ಹೋಯಿತು.
ನಾನು ಹೋಗ್ಲಿಲ್ಲಪ್ಪ, ಅಪ್ಪು ಬೈತಾನೆ, ನಾನ್ ಬರುದಿಲ್ಲ ಅಂತ ಹೇಳಿ.
ಅಪ್ಪು ಬೈಜೆ ಹೋದ್ರೆ ನೀ ಎತ್ಕೊಂಡು ಹೋಗ್ತಿತ್ತು ಹಾಗಾದ್ರೆ.
ಅದು ಕನ್ಸಲ್ಲಿ.
ಹಾ, ಅದು ಆಗಲ್ಲ. ಪ್ರಾಯದ ಕಾಲದಲ್ಲಿ ಹಾಗಾಗುವುದು ಸ್ವಾಭಾವಿಕ. ನನ್ನ ಪ್ರಾಯದ ಕಾಲದಲ್ಲಿ ನೋಡ್ಬೇಕಿತ್ತು. ನಿಂದು ನಾಲ್ಕಲ್ಲ, ಎಂಟು ಜನ ಬಂದು ಕರೀತಾ ಇದ್ರು ಹುಡುಗಿಯರು.
ಹಾ, ನೀನು ಹೋಯ್ತು.
ನಂಗೆ ಮಳ್ಳು.
ಹಾ.
ನಾನು ಹಾಗೆಲ್ಲ.
ಹಾ.
ನಾನು ಆವತ್ತಿನಿಂದನೂ ಶೀಲ ಕಾಪಾಡ್ಕೊಂಡು ಬಂದವ ನಾನು.
ಅಚ್ಚಾ.
ಹಾ, ಅದಕ್ಕೆ ಅದೆಲ್ಲ ಪ್ರಾಯ ಕಾಲದಲ್ಲಿ ಇದ್ದಿದ್ದೆ, ದಾರಿ ತಪ್ಪಬೇಡ ನೀನು. ಗೊತ್ತಾಯ್ತು?
ಹಾ.
ನಾನು ಬೇಗ ಹೋಗಿ ಮಹಾರಾಜರಲ್ಲಿ ಮಾತಾಡಿ ಬರ್ತದೆ, ಮದುವೆ ವಿಷಯನೂ ಹೇಳ್ತದೆ.
ಹಾ.
ನೀನು ಮನೆ ಒಳಗೆ ಇರಬೇಕು, ಯಾರೂ ಬಂದ್ರು ಬಾಗಿಲು ತೆಗಿಬಾರ್ದು. ನನ್ನ ಹೆಸರು ಹೇಳ್ಕೊಂಡು ಇಂಥವರೆಲ್ಲ ಹೇಳಲಿಕ್ಕಾಗುದಿಲ್ಲ. ನನ್ನ ಹೆಸರು ಹೇಳ್ಕೊಂಡು ಬಂದು ಬಾಗಿಲು ಬಡಿದ್ರೆ ಬಾಗಿಲು ತೆಗಿಬೇಡ.
ಇಲ್ಲ ಇಲ್ಲ ಇಲ್ಲ.
ಈಗಿನ ಹುಡುಗರ ಮಕ್ಕಳು ನಂಬಬಾರ್ದು.
ಹಾ.
ಜಾಗ್ರತೆಯಿಂದ ಇರು. ನಾನು ಹೋಗಿ ಬರ್ತದೇನು?
ಆಯ್ತು.
ಆಯ್ತು ಆಯ್ತು.